ಇರುತ್ತೆ, ದಯವಿಟ್ಟು ನೋಡಿ. ನೀನು ಕಲರ್ಸ್ ಎಂಪ್ಲಾಯ್ ಅಂತ ನನಗೂ ಗೊತ್ತು, ಇರು ಮಾತಾಡ್ತೀನಿ ಒಂದು ನಿಮಿಷ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ ಶೋಗಳ, ತುಂಬ ಕಾಮಿಡಿ ಇರುತ್ತೆ, ಸಾಕಾದಾಗಿರುತ್ತೆ. ದಯವಿಟ್ಟು ನೋಡಿ, ಶನಿವಾರ ಭಾನುವಾರ ರಾತ್ರಿ 9 ಗಂಟೆಗೆ. ಇನ್ನು ಏನಾದರೂ ಹೇಳ್ಬೇಕು ಬಾಮ ಇದು?
ನಿಮ್ಮ ಲುಕ್ ಬಗ್ಗೆ ಹೇಳಿ.
ಈಗ ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ನಾನು ಗಿಲ್ಲಿ ಅವ್ರಿಗೆ ಮಾತಾಡ್ಬಾರ್ದು ಅಂತ ಕೇಳ್ಕೊಂಡು ಬೇರೆಯವ್ರು ಕೊಡ್ತಾ ಇದ್ದೇನೆ.
ಮಂಜು, ಲ್ಯಾಗ್ ಮಂಜು ಅವರೇ, ಲ್ಯಾಗ್ ಮಂಜು ಅವರೇ, ಕೇಳಿಸ್ತಿದ್ಯಾ? ಸ್ವಲ್ಪ ನಮಸ್ತೆ.
ಮಂಗಳ ಅವರೇ ನಮಸ್ತೆ.
ನಿಮ್ಮ ಲುಕ್ ಬಗ್ಗೆ ಹೇಳಿ, ಲ್ಯಾಗ್ ಮಾಡಿ ಸ್ವಲ್ಪ, ಲ್ಯಾಗಾಗಿ ಹೇಳಿ.
ಈ ಲುಕ್ನ?
ಲ್ಯಾಗ್ ಹೌದು, ಕುಳ್ಳಂಜ ಲುಕ್ಕಲ್ಲಿ ಇದ್ದೀರಲ್ವಾ,
ಕೊಂಡೆ ಕೊಂಡೆ ಹಾಕೊಂಡಿದ್ದೀರಲ್ಲ ಏನು?
ಇದು ಎರಡನೇ ವಾರದ್ದು, ಈ ವಾರನೇ ಹೇಳೋದ?
ಅದ್ರ ಬಗ್ಗೆ
ಈ ವಾರ ಗೆಟಪ್ ರೌಂಡ್ ಅಂತ ಎಲ್ಲರೂ ಒಂದೊಂದು ಗೆಟಪ್ ಅಲ್ಲಿ ಇದೀವಿ.
ಏನ್ ಮಾಡ್ತೀರಾ ಈ ಗೆಟಪ್ಪಲ್ಲಿ ಅದೇಳಿ.
ಎಲ್ಲ ಹೇಳ್ಬಿಟ್ರೆ ಟಿವಿ ಯಾರು ನೋಡ್ತಾರೆ? ನೀವು ನೋಡ್ಬೇಕು. ಅದಕ್ಕೆ ಈ ಗೆಟಪ್ ಅಲ್ಲಿ ಸುಮ್ಮನೆ ಜಲಕ್ ಕೊಟ್ಟಿದೀವಿ ಅಷ್ಟೇ. ಟೆಲಿಕಾಸ್ಟಲ್ಲಿ ನೋಡಿ ಸಾಕಾತ್ ಮಜಾ ಇರುತ್ತೆ. ಎಲ್ಲ ಬೇರೆ ಬೇರೆ ಗೆಟಪ್ ಇದ್ದಾರೆ. ಇಲ್ಲಿ ನೋಡಿ,
ನೋಡಿದ್ವಿ.
ಎದ್ದೇಳಿ ಎದ್ದೇಳಿ ಎದ್ದೇಳಿ. ತುಕಾಲಿ ಸಂತೋಷ್ ಅವರು KGF Yash getup ಅಂತ ಹೇಳ್ತಾ ಇದ್ದಾರೆ. ಇವರು ಧ್ರುವ ಸರ್ಜಾ ಅವರು, ಧನ್ರಾಜ್ ಅವರು ಧ್ರುವ ಸರ್ಜಾ ಅವರು ಗೆಟಪ್ ಹಾಕಿದ್ದಾರೆ. ಇವರು ನೀವು ಯಾವ ಗೆಟಪ್ ಅಂತ ನೀವೇ ಹೇಳ್ಬಿಡಿ. ವಾಣಿ ಮುನಿಯಮ್ಮವ್ರ ಗೆಟಪ್ ಹಾಕಿದ್ದಾರೆ. ಇಲ್ಲಿ ನಮ್ಮ ಕಲಾವಿದರಲ್ಲಿ ಮೇಲು ಪರ್ವತ ನಮ್ಮ ಸೂರಜ್ ಅವರು ನಾಗವಲ್ಲಿ ಗೆಟಪ್ ಹಾಕಿದ್ದಾರೆ. ಇನ್ನು ಆ ಕಡೆ ಅವ್ರು ಪೊಲೀಸು ಸಾಯಿ ಕುಮಾರ್ ಅಂತ ನೀವೇ ಜಡ್ಜ್ ಮಾಡಿ. ಅವರು ಮಂಜುಳಾ ಅವರು ಗೆಟಪ್ ಹಾಕಿದ್ದಾರೆ, ಮಂಜುಳಾ ಮೇಡಮ್ ಅವರು ಅಲ್ಲಿ ಗೊತ್ತಲ್ಲ. ಅವರು ಎಲ್ಲರೂ ಒಂದೊಂದು ವೇಷ ಹಾಕಿದ್ರೆ ಅವರು ಒರಿಜಿನಲ್ ಗೆಟಪ್ ಹಾಕ ಬಂದಿದ್ದಾರೆ. ನಮ್ಮ ಪ್ರಶಾಂತ್ ಅವರು ಹುಚ್ಚ ಸಿನಿಮಾ ಸುದೀಪ್ ಸರ್ ಗೆಟಪ್ ಹಾಕಿದಾರಂತೆ. ಆ ಕಡೆ ರಮ್ಯಾ ಕೃಷ್ಣ ಅವ್ರ ಗೆಟಪ್, ರಾಜಮಾತೆ ಶಿವಗಾಮಿ ಅಂತೆ. ಇನ್ನ ಇವರು ನಮ್ಮ ಸಾಧು ಸರ್ ಗೆಟಪ್ ಹಾಕಿದ್ದಾರೆ.
ಇಲ್ಲ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು. ನಾನು ಜೋಗಿ ಸಿನಿಮಾ ಶಿವಣ್ಣ ಸರ್ ಗೆಟಪ್ ಹಾಕಿದ್ದೀನಿ. ಧನ್ಯವಾದಗಳು. ಗ್ರಾಮರ್ ಮಿಸ್ಟೇಕ್ ಆಯಿತು, ಶಿವಣ್ಣ ಸರ್ ಗೆಟಪ್.
ಕೈಯಲ್ಲಿ ಲಾಂಗ್ ಇಲ್ವಲ್ಲ?
ಗಿಲ್ಲಿ ಅವರೇ, ನೀವು ಮಾತಾಡಿ, ಶೋ ಬಗ್ಗೆ ಮಾತಾಡಿ.
ಇಲ್ಲ, ತುಕಾಲಿ ಅವರೇನೋ ಅವಾಗ ನಾನು ಮಾತಾಡ್ಬೇಕಾ?